ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Pavan Gowda. Welcome to Farmers Mysuru channel. ಇವತ್ತೊಂದು ವಿಶೇಷವಾಗಿರೋ ಕಂಟೆಂಟ್ ಜೊತೆ ಬಂದಿದ್ದೀನಿ. ಮುಡುಕುತೊರೆ ಜಾತ್ರೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಮುಡುಕುತೊರೆ ಜಾತ್ರೆಗೆ ಮೈಸೂರಿನ ಕೆ ಜಿ ಕೊಪ್ಪಲು ಪ್ರತಾಪ್ ಅವ್ರದ್ದು ಎಷ್ಟು ಜೊತೆ ಓರಿ ಬರ್ತಾ ಇದೆ, ಸೊ ಯಾವಾಗ ಬರ್ತಾ ಇದೆ ಅಂತ ಈ ವಿಡಿಯೋ ತಿಳ್ಕೊಳ್ತಾ ಹೋಗೋಣ. ಅಣ್ಣ ನಮಸ್ತೆ.
ಆ, ಪವನ್ ನಮಸ್ತೆ ಪವನ್.
ಅಣ್ಣ, ಇನ್ನೇನು ಮುಡುಕುತೊರೆ ಜಾತ್ರೆ ಬರ್ತಾ ಇದೆ, ನೀವು ಪ್ರತಿ ವರ್ಷ ಮುಡುಕುತೊರೆ ಮಾಡ್ತಾ ಇದ್ರಿ.
ಹೌದು.
ಸೊ ಈ ವರ್ಷ ಎಷ್ಟು ಜೊತೆ ಇದೆ ನಿಮ್ಮಲ್ಲಿ, ಎಷ್ಟು ಜೊತೆ ಆಗ್ತೀರಾ ಈ ಸಲ?
ಆ, ಆ, ಪವನ್, ನಾನು ಯಾವಾಗ್ಲೂ ಮೂರ್ ಜೋಡಿ ನಾಲ್ಕು ಜೋಡಿ ಜೋಡಿ ಯಾವಾಗ್ಲೂ ಆಗ್ತಾ ಇದ್ದೆ.
ಹ್ಮ್ ಹ್ಮ್
ಆ, ಏನಾಯ್ತು ಈ ಸರಿ ಅನಿವಾರ್ಯ, ನಿಮ್ಗೆ ಗೊತ್ತಿದ್ದಂಗೆ ಎಲ್ಲಾ ಎತ್ಕೊಂಡು ರೇಟ್ ಜಾಸ್ತಿ.
ಹ್ಮ್ ಹ್ಮ್ ಹ್ಮ್
ಆ, ಏನಂದ್ರೆ ಈಗ ಬಡ ರೈತರಿಗಂತೂ ಕೈಗೆ ಎಟ್ಸ್ತಾ ಇಲ್ಲ ಹೋರಿಗಳು ಕೆಲಸ ಹೋಗಕ್ಕೆ. ಆಮೇಲೆ ಎಲ್ಲ ದೊಡ್ಡ ಹೋರಿ ಕಟ್ಟೋದೆಲ್ಲ ಸ್ವಲ್ಪ ಎಲ್ಲ ದೊಡ್ಡ ವ್ಯಕ್ತಿಗಳು. ಹಂಗಾಗಿ ಏನಾಗಿದೆ ಅಂದ್ರೆ ಈ ನಮ್ದು ಕೊನೆ ಜಾತ್ರೆ ಮುಡುಕ್ತಾರೆ, ದೊಡ್ಡ ಜಾತ್ರೆಯಲ್ಲಿ ಕೊನೆ ಜಾತ್ರೆ.
ಹ್ಮ್
ಇನ್ನು ಜಾತ್ರೆಗಳಿದಾವೆ, ಆ, ನಮ್ ಬೇಬಿ ಆಗ್ಬೋದು, ಬೇರೆ ಎಲ್ಲ ಪ್ರೈಸಸ್ಗೆ ಇಷ್ಟಪಡ್ತಾರೆ. ಈ ನಮ್ ಜಾತ್ರೆಯಲ್ಲಿ ಹೆಂಗೆ ಅಂದ್ರೆ ವ್ಯಾಪಾರ ಕಡಿಮೆ, ದೊಡ್ಡ ತಂದು ಅರ್ಥ ಆಯ್ತಾ?
ಹ್ಮ್ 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 ಮುಡುಕುತೊರೆಲಿ
ಮುಡುಕ್ತಾರಲ್ಲಿ ಈಗಿಂದಲ್ಲ, ಆಗಿಂದಾನು ಈ ಇತಿಹಾಸ ತಗೊಂಡ್ರೆ ದೊಡ್ಡ ಎತ್ತಿನ ವ್ಯಾಪಾರ ಕಡಿಮೆ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಎಲ್ಲೋ ಒಂದ ನೂರಕ್ಕೆ ಒಂದ್ ಎರಡು ಜೊತೆ ದೊಡ್ಡ ಎತ್ತೊಂದು ಯಾರ ಮುಂದಿನ ಜಾತ್ರೆಗೆ ಲೈಕ್ ಮಾಡೋರು ತಗೋತಾರೆ. ಈಗ ಆಲ್ರೆಡಿ ಎಲ್ಲ ತಗೊಂಡ್ ಇಟ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಹೆಂಗಿದೆ ಈ ವರ್ಷ ಹೆಂಗಾಗಿದೆ ಅಂದ್ರೆ ಎಲ್ಲ ಜಾತ್ರೆ ಬ್ಯಾಕ್ ಟು ಬ್ಯಾಕ್ ನೋಡಿ, ಈಗ ಐದ್ ಜಾತ್ರೆ ನಡೀತದೆ.
ಐದು ಜಾತ್ರೆ.
ಹ್ಮ್ ನಿನ್ನೆ ಇವತ್ತು ಲಾಸ್ಟ್ ಆಯ್ತು ಅಯ್ಯಂಗುಡಿ, ಬಸವಗುಡಿ ನಿನ್ನೆ ಸ್ಟಾರ್ಟ್ ಮೊನ್ನೆಯಿಂದ, ತಿರ್ಗಿ ಹೇಮಗಿರಿ ಮೊನ್ನೆ ಸ್ಟಾರ್ಟ್, ತಿರ್ಗಿ ಮೊನ್ನೆ ನಿನ್ನೆ ಸುತ್ತೂರು ಮುಗೀತು, ತಿರ್ಗಿ ಇವತ್ತು ಇವತ್ತಿಂದ ಮೂಡ್ತಾರೆ ಹೋಗ್ತಾ ಇದಾರೆ.
ಹ್ಮ್ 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 ಹೌದು
ಹಂಗಾಗಿ ಐದು ಜಾತ್ರೆ ಹೋದಾಗ ತುಂಬಾ ಕಷ್ಟ.
ಹೌದು
ಈ ಬೆಲೆ ಬಗ್ಗೆ ಹೇಳಕ್ ಬಂದೆ. ಈ ಸಿಂಪಲ್ ಆಗಿ ಅಂದ್ರೆ ನಾಲ್ಕು ಲಕ್ಷ ಐದು ಲಕ್ಷ ಬೇಕು ಹೋರಿಗಳು ಚೆನ್ನಾಗಿ ಸಿಂಪಲ್ ಆಗಿ ತಗೋಬೇಕು ಅಂದ್ರೆ.
ಹೌದು.
ಈ ನಮ್ಮ ಹತ್ರ ಬೇರೆಯವ್ರು ತಗೋಬೇಕು, ಬೇರೆಯವ್ರ ಹತ್ರ ಬೇರೆ ತಗೊಳಕ್ ತುಂಬಾ ಕಷ್ಟ.
ಹ್ಮ್ ಹ್ಮ್ ಹ್ಮ್
ಎರಡು ಲಕ್ಷ ಆಚೆ ಈಚೆ ಒಳ್ಳೆ ವ್ಯಾಪಾರ ನಡೀತಾ ಇದೆ.
ಹ್ಮ್ ಹ್ಮ್
ಹಂಗೆ ನಾನ್ ಕಟ್ಟಿದ ಮೇಲೆ ಸ್ವಲ್ಪ ಮೀಡಿಯಂ ಆಗಿರ್ಬೇಕು.
ಹ್ಮ್ ಹ್ಮ್
ಹಂಗೆ ನಾನು ಈಗ ಲಾಸ್ಟ್ ಮಂತ್ ನೀವು ಬಂದ್ ನೋಡಿದಂಗೆ ಐದ್ ಜೋಡಿ ಇದ್ವು, ನಾಲ್ಕರಿಂದ ಐದ್ ಜೋಡಿ ಇದ್ವು.
ಹೌದು.
ಹಿಂಗೆ ಸ್ನೇಹಿತರೆಲ್ಲ ಬಂದ್ ಬಂದ್ ಮೊನ್ನೆನೂ ಕೊಟ್ಟೆ, ಮೂಗುರ್ ಬಂಡಿಗೆ ಒಂದ್ ಒಂದ್ ಜೊತೆ ಕೊಟ್ಟೆ ಮೊದಲನೇ ಬಂಡಿಗೆ.
ಹ್ಮ್ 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 ಹ್ಮ್
ತಿರ್ಗ್ ನಾನು ಮೂಗುರ್ಗ್ ಹಾಕಿದ್ದೆ. ಅದು ಓಡೋ ಸ್ಪೀಡ್ ನೋಡ್ಬಿಟ್ಟು ಆಂಧ್ರದವರು ಮಂಡ್ಯದವರೆಲ್ಲ ಬಂದ್ ತುಂಬಾ ಜನ ಕೇಳಿದ್ರು.
ಹೌದು, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ನೋಡಿದ್ದಾರೆ, ನಾನು ಕೂಡ ನೋಡಿದೀನಿ.
ಹಾ, ಎಲ್ಲ ನೋಡಿದಾರೆ ಅದನ್ನ. ನಾನು ಆಂಧ್ರ ಕೇಳಕ್ ಕೊಡ್ಲಿಲ್ಲ, ಅವ್ರಕ್ಕಿಂತ ಒಂದ್ ಇಪ್ಪತ್ತು ಸಾವಿರ ಕಡಿಮೆಗೆನೆ ನಮ್ಮ ನಮ್ ಕಾಡಲ್ಲಿ ಇರ್ಲಿ ನಮ್ ಬಂಡಿದವ್ರು ಕೊಟ್ಟೆ. ಅವ್ರು ತಿರ್ಗಿ ಅಲ್ಲೇ ಆಂಧ್ರದ ಅಲ್ಲೇ ಬಂದ್ ತಗೊಂಡ್ರಂತೆ, ಅವ್ರಿಗೂ ಒಳ್ಳೇದಾಯ್ತಂತೆ.
ಅಲ್ಲೇ ಬಂದ. ಹ್ಮ್ ಹ್ಮ್ ಹ್ಮ್
ಆಯ್ತು, ನಾವ್ ಕೊಟ್ಟಿದ್ದೆಲ್ಲ ಒಳ್ಳೇದೇನೆ. ಹಂಗೇನೆ ಸುಮಾರು ಕೊಟ್ಟೆ. ಆಮೇಲೆ ಸುಮಾರು ಚಪ್ರದವ್ರಿಗೂನು ನಂದ್ ಹೆಂಗೆ ಅಂದ್ರೆ ನಾನು ಒಳ್ಳೆ ತಗೊಂಡ್ತೀನಿ, ಒಳ್ಳೆ ಮಾಡಲ್ಲ.
ಹ್ಮ್
ಕಸದಿಂದ ರಸ ನಂಗೆ ನಾನು ಬೇರೆ ಕಡೆ ಸುತ್ತೀನಿ, ಎಲ್ಲಾ ಕಡೆನೂ ಹೋಗ್ತೀನಿ. ತಂದಿ ಸ್ವಲ್ಪ ಕೆಟ್ಟೋಗಿರೋವು ಕೋಡು ಎಲ್ಲ ಚೆನ್ನಾಗಿರೋ ತಂದಿ ರೆಡಿ ಮಾಡಿ ಚಪ್ರಕ್ಕೆ ಆಗಂಗೆ.
ಸೊ ಉದಾಹರಣೆಗೆ ನಿಮ್ದೇ ರತ್ನೆ ಅಂತಾನೆ ಹೇಳ್ಬೋದು. ತಂದಾಗ ಯಾವ ರೀತಿ ಇತ್ತು, ಯಾವ ರೀತಿ ಇದೆ ನೀವೇ ನೋಡಿದೀರಾ.
ಓಹ್, ನೀವು ನೋಡಿ ಹಿಂದೆನೆ ಆ ಕೊಂಬೆಲ್ಲ ಹಿಂಗೆಲ್ಲ ಇತ್ತು, ಎತ್ತು ಹೆಂಗೆಂಗೋ ಇದ್ವು. ಈಗ ಒಂದ್ ಅಂದ ಚಂದ ಕೊಟ್ಟಿದ್ದೀನಿ.
ಹ್ಮ್
ನಂಗೆ ಅದಿಷ್ಟ, ಅದು ಹಂಗೆ ಕೆಟ್ಟಿರೋ ತಂದಿ ಸಾಕಕ್ಕೆ ತುಂಬಾ ಇಷ್ಟ.
ಸೊ ದಿನ ದಿನ ದಿನಕ್ಕೆ ಹಳ್ಳಿಕಾರ್ ಬೆಲೆ ಜಾಸ್ತಿ ಆಗ್ತದೆ, ಅದ್ರ ಬಗ್ಗೆ ಅಭಿಪ್ರಾಯ ನೀವು ಹೇಳಕ್ ಇಷ್ಟಪಡ್ತೀರಾ? ಏನ್ ಜಾಸ್ತಿ ಆಗ್ತೈತೆ?
ಆಮೇಲೆ ಫಸ್ಟ್ ಆಫ್ ಆಲ್ ದನ ಇಲ್ಲ, ಪದಾರ್ಥ ಇದ್ರೆ ನೀವು ದುಡ್ಡು ಏನೋ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಪದಾರ್ಥ ಇಲ್ಲದಕ್ಕೆ ದುಡ್ಡು ಜಾಸ್ತಿ ಆಗಿದೆ. ಈಗ ಹೆಂಗೆ ನಾವು ಬೇರೆದೆಲ್ಲ ನೋಡ್ತೀವಲ್ಲ, ಪದಾರ್ಥ ಯಾವ ಕಡಿಮೆ ಆಗ್ತಾವ ರೇಟ್ ಜಾಸ್ತಿ ಆಗ್ತದೆ, ಪದಾರ್ಥ ಕಡಿಮೆ ಜಾಸ್ತಿ ಇರುತ್ತೆ ಕಡಿಮೆ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಂಗೆ ಒಳ್ಳೆ ಪದಾರ್ಥ ಇಲ್ಲ, ಒಳ್ಳೆ ದನ ಇಲ್ಲ.
ಹ್ಮ್ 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 ಹ್ಮ್.
ಆ ದನ ಇಲ್ದಾಗ್ಲಾಗಿ ರೇಟ್ ಎಲ್ಲ ಜಾಸ್ತಿ ಆಗ್ಬಿಟ್ಟಿದೆ.
ರೇಟ್ ಜಾಸ್ತಿ. ಸೊ ಇನ್ನ ಮುಂದೆ ಜಾಸ್ತಿ ಆಗ್ತಾ ಹೋಗುತ್ತಾ, ಕಡಿಮೆ ಆಗುತ್ತಾ ನಿಮ್ಮ ಅನಿಸಿಕೆ ಪ್ರಕಾರ?
ನನ್ನ ಮನಸ್ಸಿಗೆ ಪ್ರಕಾರ ಜಾಸ್ತಿ ಹೊರತು ಕಡಿಮೆ ಆಗಲ್ಲ.
ಜಾಸ್ತಿ ಆಗ್ತಾ ಹೋಗುತ್ತೆ.
ಚಿನ್ನ, ಭೂಮಿ, ದನಗಳ ರೇಟ್ ಅಂತೂ ಜಾಸ್ತಿನೇ ಹೊರತು ಕಡಿಮೆ ಆಗಲ್ಲ. ಏನಕ್ಕೆ ಅಂದ್ರೆ ಸಂತತಿ ಕಡಿಮೆ ಏ ಬಾ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಏನಾಗತ್ತೆ,
ಜಾಸ್ತಿ ಆಗ್ತಾ.
ರೇಟ್ ಆಟೋಮೆಟಿಕ್ ಜಾಸ್ತಿ ಆಗೇ ಆಗತ್ತೆ.
ಓಕೆ, ಮತ್ತೆ ಈಗ ಇನ್ನೇನಂತಂದ್ರೆ ರೈತರ ಮಕ್ಳಿಗೆ ಎಣ್ಣ ಕೊಡಲ್ಲ ಅಂತ ಹೇಳಿ ವಿಚಾರ ಮಾಡ್ತಾರೆ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ರೈತರ ಮಕ್ಳಿಗೆ ಅವ್ರು ಬಂದ್ ನೋಡ್ದಾಗ್ಲೇ ಗೊತ್ತಾಗ ಗೊತ್ತಾಗೋದು.
ಹಾ ಹೌದು.
ಈಗೆಲ್ಲ ಐಫೈ ಕೇಳ್ತಾರೆ, ಪ್ರತಿ ಒಂದು ಊರಲ್ಲಿ ಆಗ್ಬೋದು, ಹಳ್ಳಿ ಕಡೆ ಆಗ್ಬೋದು, ಏಯ್ ಕಡಿಮೆ, ಪ್ರತಿ ಒಂದ್ ಊರ್ ಕಡೆ ಆಗ್ಬೋದು, ಹಳ್ಳಿ ಕಡೆ ಆಗ್ಬೋದು, ಎಲ್ಲ ಹೆಣ್ಮಕ್ಳು ಓದಿರ್ತಾರೆ, ಗಂಡ್ ಮಕ್ಳು ಓದಿರ್ತಾರೆ.
ಹ್ಮ್ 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 ಹ್ಮ್
ಅನಿವಾರ್ಯ ವ್ಯವಸಾಯ ಮಾಡಕ್ಕೆ ಅಷ್ಟ ಬರ ಬರತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಹಾಗಾಗಿ ವ್ಯವಸಾಯ ಮಾತಾಡ್ತಾರೆ. ವ್ಯವಸಾಯದಲ್ಲಿ ಏನ್ ಲಾಸ್ ಇಲ್ಲ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಏನಂದ್ರೆ ಆ ಬೆಳೆಯೋ ಟೈಮ್ಗೆ ಸರಿಯಾದ ಬೆಲೆ ಸಿಗಲ್ಲ ಅಂದ್ಬಿಟ್ರೆ ಬೇರೆ ಇನ್ನೇನು ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ನಿಮ್ ಮೀಡಿಯಾ ಮುಖಾಂತರ ಹೇಳೋದು ಇಷ್ಟೇನೆ, ಫಸ್ಟ್ ರೈತನಿಗೆ ಬೆಲೆ ಕೊಡಿ, ಮರ್ಯಾದೆ ಕೊಡಿ, ಅವನೊಂದು ಗೌರವಿಸಿ, ಎಲ್ಲೇ ಸಿಕ್ಕಿದ್ರು ರೈತರಿಗೆ ಗೌರವಿಸಿ ಒಂದು ಮರ್ಯಾದೆ ಕೊಡಿ, ಅವ್ರ ಬೆಳೆಯ ಬೆಳೆಗೆ ಬೆಳೆ ಒಳ್ಳೆ ಬೆಲೆ ಕೊಡಿ ಅಂತ ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದನ್ನ ಕೊಟ್ಬಿಟ್ರೆ ಯಾರ ಸಾಫ್ಟ್ವೇರ್ ಇಂಜಿನಿಯರ್ ಅವ್ರನ್ನ ಏನೋ ಕಿತ್ಕೊಳಕ್ಕಾಗಲ್ಲ ರೈತರ ಹತ್ರ.
ಹೌದು.
ಒಂದ್ ಬೆಳೆಗೆ ಆ ತರ ಒಳ್ಳೆ ಬೆಳೆ ಸಿಕ್ಕಿದ್ರೆ ಏ ಯಾವ ಸಾಫ್ಟ್ವೇರ್ ಏನೋ ಮಾಡಕ್ಕಾಗಲ್ಲ ಅವ್ರ ಮುಂದೆ.
ಹ್ಮ್ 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 ಸರಿಯಾಗಿ ಬೆಲೆ ಸಿಕ್ಕಿದ್ರೆ. ಹೌದು.
ಈ ಕಬ್ಬಿನ ಎಕ್ಸಾಂಪಲ್ ತಗೊಳ್ರಿ, ಒಂದ್ ಎಕರೆಗೆ ಎಷ್ಟನ್ನ ಆಗತ್ತೆ, ಎಷ್ಟಮ್ಮ ಬರುತ್ತೆ.
ಹ್ಮ್ ಹ್ಮ್
ಅವ್ರು ಒಂದ್ ಐದ್ ಎಕರೆ ಆರ್ ಎಕರೆ ಜಾ ಗದ್ದೆಯವರು ಕಬ್ಬ್ ನೆಟ್ರೆ ಆ ವರ್ಷಕ್ಕೆ ಒಂದು ಕಟಾವ್ ಮಾಡ್ತಾರೆ, ಅನ್ನ ಹನ್ನೊಂದ್ ತಿಂಗಳಿಗೆ ಕಟಾವ್ ಮಾಡ್ತಾರೆ ವರ್ಷಕ್ಕೆ.
ಹ್ಮ್ ವರ್ಷಕ್ಕೊಂದ್ಸಲಿ. ಹ್ಮ್ ಹ್ಮ್
ಆ ಎಷ್ಟ್ ಟನ್ ಬೆಳಿತಾನೆ ಅರ್ಥ ಮಾಡ್ಕೊಳ್ಳಿ ಒಂದ್ ಎಕರೆಗೆ.
ಹ್ಮ್ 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 ಮಿನಿಮಮ್ ಎಷ್ಟು ಬೆಳಿಬೋದು ಇಷ್ಟು ಎಕರೆಗೆ?
ಆ ಸರಿಯಾಗಿ ಬೆಳೆದ್ರೆ ಐವತ್ತು ಟನ್ನೇ ಬೆಳಿಬೋದು, ಹೌದಾ?
ಓಕೆ,
ಅದು ಸ್ವಲ್ಪ ನಂಗೆ ಸ್ವಲ್ಪ ಐಡಿಯಾ ಕಡಿಮೆ, ಇನ್ನು ಬೆಳೆಯೋರು ಕಡಿಮೆನೇ ಬೆಳಿತಾರೆ, ಜಾಸ್ತಿ ಬೆಳಿತಾರೆ.
ಜಾಸ್ತಿ ಬೆಳಿತಾರೆ.
ಲೆಕ್ಕ ಕೊಡ್ರಿ, ಐವತ್ತು ಮೂರ್ ಸಾವಿರ ರೂಪಾಯಿ ಅಂದ್ರೆ ಒಂದೂವರೆ ಲಕ್ಷ ಆಯ್ತು. ಐದ್ ಎಕರೆಗೆ ಏಳುವರೆ ಲಕ್ಷ ಆಯ್ತು.
ಹೆಚ್ಚು ಕಮ್ಮಿ.
ಹಾ, ಅದಕ್ಕೆ ಜಾಸ್ತಿ ಖರ್ಚೇ ಇಲ್ಲ ಕಬ್ಬಿಗೆ, ಅದಕ್ಕೆ ಕೆಲಸ ಮಾಡ್ಬೇಕು.
ಹ್ಮ್ ಹೌದು.
ಹಂಗಾಗಿ ಹಂಗಾಗಿ
ಸೊ ನಿನ್ ಮುಡುಕುತೊರೆ ಜಾತ್ರೆ ಪ್ರಾರಂಭ ಆಗ್ತದೆ. ಸೊ ಯಾವತ್ತಿಂದ ಸ್ಟಾರ್ಟ್ ಆಗಿ ಯಾವತ್ತಿಂದ ಎಂಡ್ ಆಗುತ್ತೆ ಜಾತ್ರೆ?
ಈಗ ಇವತ್ತು ಒಂದು ಸ್ಟಾರ್ಟ್ ಅಂದ್ರೆ ಇದೆ ಅಮಾವಾಸ್ಯೆ ಮಾಡ ಹತ್ತೊಂಬತ್ತನೇ ತಾರೀಕು. ಈ ಏನಿದೆ ಕಮಿಟಿ ಬಂದ್ ಇಪ್ಪತ್ತಾರನೇ ತಾರೀಕು, ತುಂಬಾ ಗ್ಯಾಪ್ ಇದ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಜನ ಏನ್ ಮಾಡ್ತಾರೆ, ಅಮಾವಾಸ್ಯೆ ಹೋಗೊಂಡು ಇವತ್ತಿಂದ ಸಣ್ಣ ಪುಟ್ಟ ಅಕ್ಕಪಕ್ಕ ಗಾಡಿ ಕಟ್ಕೊಂಡ್ ಬರೋ ಇವತ್ತಿಂದ ಬರ್ತಾರೆ, ಸಂಜೆ ಸೇರ್ಕೋತಾರೆ.
ಹ್ಮ್ ಹ್ಮ್
ನಾಳೆ ಮಿಕ್ಕವರೆಲ್ಲ ಬರ್ತಾರೆ, ಚಪ್ರದವರೆಲ್ಲ ನಾಳೆ ನಾಡಿದಲ್ಲಿ ಎರಡು ದಿನ ತುಂಬಿಕೊಳ್ಳುತ್ತೆ.
ನಾಳೆ ನಾಳೆ
ಗುರುವಾರ ಫುಲ್ ಅಂತೂ ಫುಲ್, ಬುಧವಾರ ಸಂಜೆ ಫುಲ್ ಆಗಿರ್ತದೆ.
ಹ್ಮ್
ಗುರುವಾರದಿಂದ ತಗೊಳ್ಳೋರು ಕೊಂಡೋರು ಬರ್ತಾರೆ.
ಬರ್ತಾರೆ. ಓಕೆ, ಸೊ ಕಮಿಟಿ ಯಾವ್ದು ಅಂತ ಹೇಳಿದ್ರೆ ಸೋಮವಾರ.
ಇಪ್ಪತ್ತಾರನೇ ಸೋಮವಾರ.
ಸೊ ಕಮಿಟಿಲಿ ಏನೇನ್ ನೋಡಿ ಸೆಲೆಕ್ಷನ್ ಮಾಡ್ತಾರೆ, ಪ್ರೈಸ್ ಏನೇನ್ ನೋಡಿ ಕೊಡ್ತಾರೆ ಎತ್ಕೊಳ್ಳೋದು?
ಆಮೇಲೆ ನಾನು ಕಮಿಟಿ ಅಂದಾಗ ನಾನು ಒಂದು ಹೇಳಕ್ ಇಷ್ಟಪಡ್ತೀನಿ, ಯಾರು ಬೇಜಾರ್ ಮಾಡ್ಕೊಂಬಿಡಿ ಬೇಜಾರ್ ಮಾಡ್ಕೊಂಬಿಡಿ. ಕಮಿಟಿ ಮಾಡೋರಾಗ್ಬೋದು, ನಡ್ಸೋರಾಗ್ಬೋದು, ಕಮಿಟಿಗೆ ಬಂದು ಸೆಲೆಕ್ಷನ್ ಮಾಡೋರಾಗ್ಬೋದು, ಧರ್ಮದಿಂದ ನಿಯತ್ತಿಂದ ಎಲ್ಲ ಮಾಡೋಣ. ಏನಕ್ಕೆ ಅಂದ್ರೆ ವರ್ಷ ಪೂರ್ತಿ ದನ ಸಾಕಿರ್ತಾರೆ, ಅವ್ರ ಗೊತ್ತು ಸಾಕಿರ್ತಾರೆ ಮಾಡಿರ್ತಾರೆ ಅಂತ ಹೇಳಲ್ಲ. ಒಬ್ಬಂಗೆ ಬೇಜಾರಾಯ್ತು ಅಂದಾಗ ದನ ಕಟ್ಟಿ ಸಾಕಿ ಅವ್ನ್ ಸಾಕಿದ್ ಏನೂ ಪ್ರಯೋಜನ ಇಲ್ಲ.
ಅರ್ಥ ಆಯ್ತಾ ಅವನ ಹೇಳಿದ್ ನಾನು?
ಹೌದು.
ಏನಕ್ಕೆ ಅಂದ್ರೆ ಅಲ್ಲಿ ಏನು ಕಮಿಟಿಗೆ ಹೋದ್ಮೇಲೆ ಅವನು ಒಂಥರ ಜಡ್ಜ್ ತರ, ಜಡ್ಜಿ ಅಂತಾನೆ ಅವನು ಒಳಗ್ ಕಳ್ಸೋದು.
ಹ್ಮ್ ಹ್ಮ್
ಅವನ್ ಏನ್ ಮಾಡ್ಬೇಕು, ದನ ಯಾರು ಸಿಕ್ಕಿದ್ರೆ ಅವ್ರಿಗೆ ಕೊಡ್ಬೇಕು.
ಹೌದು.
ಇವ್ರು ಗೊತ್ತಿರೋದು ಗೊತ್ತಿಲ್ಲದಲ್ಲ. ಸುಮಾರು ಕಡೆ ನಾನ್ ನೋಡಿದೀನಿ, ಅವ್ರ ಇವ್ರಂತ ನಾನು ಹೆಸರು ಹೇಳಲ್ಲ, ಆಯ್ತಾ?
ಹ್ಮ್ ಹ್ಮ್
ಕಮಿಟಿಲಿ ಒಂದು ಅವ್ರಿಗೆ ಒಂದು ಸ್ಥಾನ ಕೊಟ್ಟು ಕರೆದಾಗ, ಜಡ್ಜ್ಮೆಂಟ್ ಕೊಡ ಕರೆದಾಗ ಅವ್ರ ಒಂಥರ ದೇವ್ರಿದ್ದಂಗೆ.
ಹೌದು.
ಸರಿಯಾಗಿ ತೂಗ್ ತೂಗ್ಬೇಕು ಅವ್ರು. ಯಾವ ದನ ಒಳ್ಳೆಯವು, ಆ ತಾಟಿಲಿ ಯಾವು, ಅವ್ರು ಏನ್ ಮಾಡೋದು ಗೊತ್ತಿಲ್ಲ ಅಂದ್ರೆ ಹೇಳ್ರಿ ರೈತರಿಗೆ, ನೀನ್ ಮಾಡಿದ್ಯಪ್ಪ ಹಿಂಗಾಗಿಲ್ಲ ಹಿಂಗ್ ಮಾಡು ಅಂತ ಹೇಳಿ ಆ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ದಯವಿಟ್ಟು ಬೇಜಾರ್ ಮಾಡ್ಕೊಂಬಿಡಿ ಸ್ನೇಹಿತರೆ, ಯಾರಿಗೂ ಯಾವ ಉದ್ದೇಶಪೂರ್ವಕ ಮಾತಾಡ್ತಾ ಇಲ್ಲ. ನನಗೆ ನಮ್ ಸ್ನೇಹಿತರಿಗೆ ಆಗ ರೈತರ ಮೇಲೆ ದನ ಸಾಕೋರೆಲ್ಲ ಒಂದೇನೆ, ಯಾರು ಏನ್ ಬೇರೆ ಅಲ್ಲ. ಯಾರಿಗೂ ಬೇಜಾರಾಗ್ಬಾರ್ದು, ಯಾರು ನೋವಾಗ್ಬಾರ್ದು. ದನ ಇರೋ ಮಟ್ಟಕ್ಕೆ ಪ್ರೈಸ್ ಕೊಡ್ರಿ, ಅರ್ಥ ಆಯ್ತಾ?
ದನ ಮಾಡಿ.
ದನ ಯಾರ್ ಸಾಕಿರ್ತಾರೆ ಆ ತಾಟಿಲಿ ಅಲ್ಲೇ ಇರೋದು, ಎರಡಲ್ಲೂ ನಾಲ್ಕಲ್ಲು ಆರಲ್ ಕಡೆಯಲ್ಲಿ ಯಾರ್ ದನ ಸಾಕಿರ್ತಾರೆ ಒಳ್ಳೆವು, ಜಾತಿ ಕುಲ ಕೂಟ ದೊಡ್ಡವು, ಅವು ಕೊಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಆ ಈ ಕಮಿಟಿಲಿ ಭೇದ ಬರೋದು ಇದೇ ವಿಚಾರಕ್ಕೆ.
ಹೌದು.
ಏ ನನಗೆ ಚೆನ್ನಾಗಿತ್ತು ಅವ್ರಕ್ಕಿಂತ, ಇವ್ರು ಕೊಡ್ಲಿಲ್ಲ ಅವ್ರು ಕೊಡ್ಲಿಲ್ಲ, ಅದೆಲ್ಲ ಯಾರು ಮನ್ಸಿಗೆ ಹಾಕೊಂಬೇಡ್ರಿ. ಈ ಜೊತೆ ಮುಂದಿನ ಜೊತೆಗೆ ಅವ್ರು ಬೇರೆ ಡಾಕ್ಟರ್ ಇರ್ತಾರೆ, ಅವ್ರು ಕೊಡ್ತಾರೆ. ದನ ಅದು ಗೌರವಿಸಿ ಸಾಕಿ ಪ್ರೀತಿ ಪಟ್ಟವ್ರಿಗೆ ಯಾವತ್ತೂ ಅದು ಮೋಸ ಮಾಡಲ್ಲ. ಅದು ಸೇವ್ ಮಾಡಿರ್ತೀವಲ್ಲ, ಹಾಗಾಗಿ ಯಾವತ್ತೂ ಬೇಜಾರ್ ಮಾಡಲ್ಲ.
ಓಕೆ. ಅಂದ್ರೆ ಐದು ವಿಭಾಗ ವಿಭಾಗ ಮಾಡ್ತಾರೆ ಅಂದ್ರೆ ಅರ್ಥ. ಐದು ಪಾರ್ಟಿಷನ್ ಮಾಡ್ತಾರೆ, ಎರಡಲ್ಲೂ ನಾಲ್ಕಲ್ಲೂ ಆ ನಾಲ್ಕಲ್ಲ ಆರಲ್ಲೂ ಕಡೆ.
ಹ್ಮ್ ಆ ಹಾಲ ಹಾಲಲ್ಲೂ ಅಲ್ಲಾಗ್ದಿದ್ದಾವೆ, ಎರಡಲ್ಲೂ ನಾಲ್ಕಲ್ಲು ಆರಲ್ಲೂ ಕಡೆ ಕಡೆಯಲ್ಲಿ ಎರಡ್ ತರ ಮಾಡ್ತಾರೆ, ಹೊಸಪಾಯಿ ಕಡೆ ಹತ್ತು ಹಳೆ ಇಲ್ಲ.
ಹಾ ಹ್ಮ್ ಕಡೆ. ಸೊ ಎಲ್ಲಾ ಕಡೆಯಲ್ಲೂ ಮಾಡ್ತಾರೆ ಇದನ್ನ?
ಕೆಲವೊಂದ್ ಜಾತ್ರೆಯಲ್ಲಿ ನೀವು ಸುತ್ತೂರಲ್ಲಿ ಮಾಡಿದ್ದಾರೆ.
ಕೆಲವೊಂದ್ ಕಡೆಯಲ್ಲಿ. ಹ್ಮ್
ಸ್ವಲ್ಪ ನಮ್ ಸ್ನೇಹಿತರು ಯಾಕೆ ಬೇಜಾರ್ ಮಾಡ್ಕೊಂಡಿದ್ರು, ನಮ್ ಸ್ನೇಹಿತನ ಒಬ್ಬ ಎರಡ್ ಜೊತೆ ಹಾಕಿದ್ದ, ಅಣ್ಣ ಹಿಂಗ್ ಹಿಂಗ್ ಮಾಡಿದ್ರು ನೋಡೋ, ದನ ಹಾಕ ಕರ್ತವ್ಯ ನಿಂದು, ಹಾಕಿದ್ಯಾ, ಕೊಡೋದು ಬಿಡೋದು ಸಿಗೋದು ಅದು ನನ್ನಷ್ಟು ಅದೃಷ್ಟ ಅದು.
ಹ್ಮ್ ಹ್ಮ್
ನಿನ್ ದನ ಏನ್ ಸಾಕಿದ್ದೆ ಸಾಕು. ಸ್ವಲ್ಪ ಎರಡು ಜೊತೆ ಹಾಕೊಂಡೋಗಿದ್ದ, ಹಂಗಾಗಿ ಹಂಗ ಆಯ್ತು ಅಂದ.
ಹ್ಮ್ ಹ್ಮ್ ಹ್ಮ್
ಬೇಜಾರ್ ಮಾಡ್ಕೊಂಬೇಡ, ನೆಕ್ಸ್ಟ್ ಅದ ಸಿಗ್ತವೆ ಅಂತ ಹೇಳಿದೀನಿ. ನೋಡೋಣ. ಅದೇ ಇದೊಂದು ಕಮಿಟಿ ವಿಚಾರದಾಗಿ ನಮ್ಮ ಎಲ್ಲಾ ಜಾತ್ರೆಗಳು ತಿಳಿಸೋದು ಒಂದು ಮಾತು, ಕಿವಿ ಮಾತು.
ಸೊ ಏನೇ ನೋಡಿ ಆಯ್ಕೆನ ಮಾಡ್ತಾರೆ ಸರ್ ನಿಮ್ ಪ್ರಕಾರ?
ಫಸ್ಟು ಜಾತಿ, ಕೂಟ, ಫಸ್ಟ್ ಬಣ್ಣ ಎಲ್ಲ ನೋಡ್ತಾರೆ, ಈಗ ಬಣ್ಣ ನೋಡ್ತಾರೆ.
ಜಾತಿ. ಹ್ಮ್ ಹ್ಮ್ ಹ್ಮ್
ಜಾತಿ, ಬಣ್ಣ, ಕೂಟ, ಕಾಲು ಕೈ ಕ್ಲೀನ್ ಆಗಿರ್ಬೇಕು.
ಹ್ಮ್ ಹ್ಮ್ ಕಾಲು ಕೈ ಕ್ಲೀನ್ ಆಗಿದೆ.
ಇವಾಗೆಲ್ಲ ಹೊಸದಾಗಿ ಮಾಡಿದ್ರೆ ಆಗಲ್ಲ. ಈಗ ನೋಡಿ ಕೊಮ್ಮಳ ಸಿಗ್ತಾ ಇಲ್ಲ. ಎಕ್ಸಾಂಪಲ್ ಈಗ ನಮ್ಮ ಮೊನ್ನೆ ಒಂದ್ ಜೊತೆ ಮಾಡಿದ್ವಿ, ಜಾತ್ರೆ ಎರಡು ದಿನ ಬಂದ್ರು, ಮೂರ್ ದಿನ ಬಂದ್ರು, ಕೊಮ್ ಮಾಡಿದ್ರು.
ಹ್ಮ್ ಹ್ಮ್
ಈ ಕಮಿಟಿ ಹೋದ ಬಿಚಾಕಿ ಅಂತ ಹೇಳ್ತಾರೆ.
ಹ್ಮ್
ಅದೊಂದೊಂಚೂರು ಕಮಿಟಿಯವರು ಸ್ವಲ್ಪ ಯೋಚನೆ ಮಾಡಿ, ಈಗ ಸಖತ್ತು ಕೊಮ್ಮಡ ಸಿಗ್ತಾ ಇಲ್ಲ, ಹಾಗಾಗಿ ಕೊಮ್ಮ ಅರ್ಜೆಂಟ್ ಮಾಡ್ಕೊಂಡ್ ಬಂದಿರ್ತಾರೆ ಕಮಿಟಿಯವರು.
ಹೌದು ಸರ್.
ಅದನ್ನ ಡಿಫಾಲ್ಟ್ ಮಾಡಬೇಡಿ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ದಯವಿಟ್ಟು ಆ ಕಮಿಟಿ ಒಳಗ್ ತಗೊಂಡು ಯಾವ ಚೆನ್ನಾಗಿರುತ್ತೆ ಅವಕ್ಕೆ ಒಳ್ಳೆ ಅವಕ್ಕೆ ಪ್ರೈಸ್ ಕೊಡಿ.
ಪ್ರೈಸ್ನ ಕೊಡಿ ಅಂತ ಹೇಳ್ತೀರಾ. ಓಕೆ. ಸೊ ಈ ವರ್ಷ ಏನೋ ಯಾವ್ದೋ ಜಾತ್ರೆ ನೋಡಿದೆ ಹಸು ಕರ್ನ ಕಟ್ಟಾಕ್ ಕೊಡ್ಬೇಕು.
ಸೊ ಈಗ ಸೋಷಿಯಲ್ ಮೀಡಿಯಾ ನಾನು ನೋಡಿದೆ, ಯಾರೋ ಹಸುಕರು ಕಮಿಟಿ ಮಾಡ್ತಾರೆ, ಅದ್ ಯಾವ ಜಾತ್ರೆಯಲ್ಲಿ ಮಾಡ್ತಾ ಇದ್ರೆ?
ಐಂಗುಡಿಲಿ ಮಾಡಿದ್ರು ನಿನ್ನೆ ಹಸು ಕರೆದು.
ಹಾ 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 ಹ್ಮ್
ಆಮೇಲೆ ಇನ್ನೊಬ್ರು ನಮ್ಮ ಸ್ನೇಹಿತರೊಬ್ರು ಯೂಟ್ಯೂಬರ್ ಒಬ್ರು ಮಾಡಿದ್ರು, ಅವ್ರು ಒಳ್ಳೆ ತುಂಬಾ ಅವನ್ನ ವೈಯಕ್ತಿಕ ಮಾಡಿದ್ರು.
ಹ್ಮ್ ಹಾ ಹಾ ಹಾ
ರೈತರು ಸಾಕಿರೋರ್ಗೆ ಅವ್ನು ಕೊಟ್ರು, ಖುಷಿ ಆಯ್ತು.
ಸೊ ಎಲ್ಲಾ ಜಾತ್ರೆಯಲ್ಲಿ ಕೂಡ ಯಾಕೆ ಕೂಡ ಮಾಡಬಾರ್ದು ಹಸುಕರನ್ನ?
ಅವ್ರ ಕಮಿಟಿ ಇಲ್ಲಿ ಅವ್ರಲ್ಲಿ ಅವರಲ್ಲಿ ಇರ್ಬೇಕು.
ಹ್ಮ್ ಹ್ಮ್ ಹ್ಮ್
ಜಾತ್ರೆಯಲ್ಲಿ ಮಾಡ್ತಾರಲ್ಲ, ನಾನು ಮಾಡ್ಬೇಕು, ಅವ್ರು ನಾಲ್ಕು ಜನ ಮಾಡಿದಾರೆ, ನಾಲ್ಕು ಜನ ಹಸು ಕರುವಿಂದಾನೆ ಕರುವಿಂದಾನೇ ದೊಡ್ಡದಾಗೋದು, ಅದನ್ನೇ ಪ್ರೈಸ್ ಬಿಡೋದು, ಇರಪ್ಪ ಸಾಕ್ತಾನೆ ಅಂತ.
ಯಾಕೆಂದ್ರೆ ಮುಂದೆ ಹೌದು, ಹಸು ಇದ್ರೆ ದೊಡ್ಡ ಎತ್ತಾಗೋದು, ಕರು ಇದ್ರೆ ದೊಡ್ಡ ಎತ್ತಾಗೋದು.
ಆ ಈಗ ಹಸುವಿಂದನೇ ಕರು, ಕರುವಿಂದನೇ ದೊಡ್ಡದಾಗೋದು.
ಹೌದೌದು, ಮೇನ್ ಬೇಸ್ಮೆಂಟ್ ಯಾವು ಅಲ್ವಾ ಹಸು ಕರು.
ಅವರಲ್ಲಿ ಇರ್ಬೇಕು ಮನ್ಸಲ್ಲಿ. ಹೌದು, ನನ್ನಲ್ಲಿ ಇರ್ಬೇಕು, ಏ ನಾನು ಇರಪ್ಪ ಹಸು ಕರು ಫಸ್ಟ್ ಪ್ರೈಸ್ ಕೊಡೋಣ, ಆಮೇಲೆ ಎತ್ಕೊಳ್ಳಿ ಇರ್ಬೇಕು ಅಂತ ಅವ್ರಲ್ಲಿ ಇರ್ಬೇಕು. ತಿಳ್ಸೋಣ ಎಲ್ಲ ನಮ್ಮ ನಿಮ್ಮಂತ ಯೂತ್ಸ್ ಈಗ ಯೂಟ್ಯೂಬರ್ಸ್ ಎಲ್ಲ ಮುಂದೆ ಬಂದಿದ್ದಾರೆ. ಎಲ್ಲ ಕಮಿಟಿಯವ್ರಿಗೂ ಒಂದ್ ಹೇಳ ಕಿವಿ ಮಾತು, ಹಸು ಕರುವು ಕೊಡಿ ನೆಕ್ಸ್ಟ್ ಟೈಮ್ ಎಲ್ಲಾ ಕಡೆನೂ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ.
ಸ್ನೇಹಿತರೆ ನಮಸ್ತೆ, ನಾನ್ ನಿಮ್ಮ ಮೈಸೂರು ಪ್ರತಾಪ್ ಮಾತಾಡೋದು. ಇದೇ ಆ ಎರಡ್ ಸಾವಿರದ ಇಪ್ಪತ್ತಾರ ಜನವರಿ ಇಪ್ಪತ್ತೊಂದನೇ ತಾರೀಕು ನಾನು ಈ ನಮ್ಮ ಮೈಸೂರಿಂದ ಭಾಗದಲ್ಲಿ ನಾನು ನನ್ನ ಜೊತೆ ದೊಡ್ಡ ಎತ್ತಿದ್ದಾರೆ. ನಾವು ನಾಲ್ಕೈದು ಜೊತೆ ಕಟ್ತಾ ಇದ್ದಾನೋ ಈ ಅನಿವಾರ್ಯ ಈಗ ಸ್ನೇಹಿತರೆಲ್ಲ ಕೇಳಿದ್ರು, ಒಂದು ಹೋದವರೆಲ್ಲ ಒಂದ್ ಎರಡ್ ಮೂರ್ ಜೊತೆ ಕೊಟ್ಬಿಟ್ಟೆ ಒಂದೇ ಜೊತೆ. ಹಾಗಾಗಿ ಇದೇ ಇಪ್ಪತ್ತೊಂದನೇ ತಾರೀಕು ಬುಧವಾರ ಬೆಳಗ್ಗೆ ನಾನು ಇದೇ ನಮ್ಮ ಮುಡುಕುತೊರೆ ಜಾತ್ರೆಗೆ ಬರ್ತಾ ಇದ್ದೀನಿ. ಸ್ನೇಹಿತರೆ ನೀವು ಎಲ್ಲ ಬನ್ನಿ, ನನ್ನ ಹಾರೈಸಿ, ನಿಮ್ಮ ಖುಷಿನೇ ನಮ್ ಖುಷಿ. ನಮ್ಮ ಊರಿ ನೋಡಿ, ಆಮೇಲೆ ಜಾತ್ರೆ ನೋಡಿ, ನಮ್ ನನ್ನಂತ ಸಾವಿರಾರು ಜನ ಬಂದಿರ್ತಾರೆ ದನ ಆಡ್ಕೊಂಡು. ನಿಮ್ಮಂತ ಬಂದ್ ಪ್ರೋತ್ಸಾಹಿಸ್ದಾಗಲೇ ನಮ್ಮಂತ ರೈತರಿಗೆ, ನಮ್ ದನ ಸಾಕೋರ್ಗೆ ಒಂದ್ ಖುಷಿ, ಒಂದ್ ಹೆಮ್ಮೆ, ಒಂದ್ ನಮ್ಗೊಂದು ವಿಶ್ವಾಸ ಬೆಳೆಯುತ್ತೆ ಒಬ್ರದ್ದೊಬ್ರಿಗೆ.
ಹ್ಮ್ ಸೊ ಏನು ಹೇಳಿದ್ರಿ ಸಾಕಾಣಿಕೆ ಬಗ್ಗೆ?
ಆ ಸಾಕದ್ದು ಅಂದ್ರೆ ಅದೊಂಥರ ಈ ಸಾಧನೆ ಮಾಡ್ದಂಗಿದು.
ಹ್ಮ್ ಹ್ಮ್
ದನ ಎಲ್ಲ ಸಾಕ್ತಾರೆ, ಎಲ್ಲ ಮಾಡ್ತಾರೆ. ಈ ಓರಿ ಮೇಂಟೆನೆನ್ಸ್ ಇದೆಯಲ್ಲ, ಭಯಂಕರ ಎಕ್ಸ್ಪೀರಿಯನ್ಸ್ ಬೇಕು, ಆ ಆಮೇಲೆ ಅದಕ್ಕೊಂದು ಧೈರ್ಯ ಬೇಕು ಅನ್ನೋಕೆ ಇಷ್ಟಪಡ್ತೀನಿ.
ಹೌದು.
ನನಗೇನು ಖುಷಿ ಹೆಮ್ಮೆ ಅಂದ್ರೆ, ಇಡೀ ಕರ್ನಾಟಕದಲ್ಲಿ ಯಾರ ದೊಡ್ಡ ಎತ್ತೆಲ್ಲ ಕಟ್ತಾರೆ ನೋಡ್ರಿ, ದೊಡ್ಡ ಎತ್ತು ಚಿಕ್ಕ ಎತ್ತು ಎಲ್ಲ ದನ ಕಟ್ಟೋರೆಲ್ಲ ಅವರ ಪಾದದ ಧೂಳು ನಮ್ ಕೊಟ್ಟಿಗೆ ಬಂದು ಹೋಗಿದೆ.
ಹ್ಮ್ ಹ್ಮ್ ಹ್ಮ್
ಅದು ನಂಗೆ ತುಂಬಾ ಖುಷಿ, ತುಂಬಾ ಹೆಮ್ಮೆ ಆಗತ್ತೆ ನನ್ಗೆ. ಅದನ್ನ ಬಂದು ಹೋಗ್ತಾರೆ.
ಅದೇ ಎಲ್ಲ ನಿಮ್ಗೊಂದು ಬರ್ತಾ ಇರ್ತಾರೆ.
ನಾ ಹೇಳ್ದಲ್ಲ, ಅವ್ರ ಅವ್ರು ಬಂದು ಆರೈಸಿ ಹೋಗೋದೇ ನಂಗೆ ಖುಷಿ.
ಹ್ಮ್ ಹ್ಮ್
ಅವ್ರ ಪಾದದ ಧೂಳು ಇಲ್ಲಿ ನಮ್ ಕೊಟ್ಟಿಗೆ ಬಂದು ಹೋದ್ರೆ ಆಗ ನಂಗೆ ಆಗ ಖುಷಿ ಹೆಮ್ಮೆನೇ ಬೇರೆ.
ಹ್ಮ್ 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 ಹ್ಮ್
ಆ ಅದೊಂದು ನಂಗೊಂದು ಹೆಮ್ಮೆ ಆಗತ್ತೆ. ಎಲ್ಲ ಬಂದು ಎಲ್ಲ ಹೌದು.
ಅದೇ ಬಸವಣ್ಣ ದೇವರು ಇರೋದಕ್ಕೆ ಕಾರಣ ಎಲ್ಲ ಬಂತ ಬರ್ತಾ ಇದಾರೆ, ಜನ ಸಂಪರ್ಕ ಜಾಸ್ತಿ ಆಗ್ತಿದೆ.
ಇದೇ ಬಸವನ ನನ್ಗೆ ಇಲ್ಲಿಂದ ಎಲ್ಲೆಲ್ಲಿ ನೋಡಿದ್ರು ಪರಿಚಯ, ಒಂದ್ ಪ್ರೀತಿ ವಿಶ್ವಾಸ ಸಿಗೋದು ಈ ಬಸವನ.
ಸೊ ನಾವು ನೀವು ಪರಿಚಯ ಇರೋದು ಕೂಡ ಈ ಬಸವಣ್ಣ ದೇವರಿಂದ ಅಲ್ವಾ?
ನಾನು ಎಲ್ಲರಿಗೂ ಹೇಳ್ದಂದೆ, ನಾನ್ ದನ ಸಾಕೋರೆಲ್ಲ ಒಂದೇ, ಭೇದ ಭಾವ ಬೇಡ, ವೈಮನ್ಸ್ ಬೇಡ. ಈ ವೈಮನ್ಸ್ ಆಗದೆ ಈ ಎತ್ತಿಂದ ಅದು ಇದು ಈಗ ಆವಾಗ್ಲೇನೆ ಪ್ರೈಸ್ ಅದು ಇದು. ಯಾರೋ ಒಂದ್ ತಪ್ಪು ತಿಳ್ಕೊಬೇಡ್ರಿ, ನಗ್ನಗ್ತಾ ಖುಷಿಯಾಗಿರೋಣ.
ಎಲ್ಲ ಕೊಡೋಣ, ತರೋಣ, ಜಾತ್ರೆಗಳು ಮಾಡೋಣ, ನಮ್ಮ ಈ ದೇಶದ ಹಳ್ಳಿಕಾರನ್ನ ಉಳ್ಸೋಣ, ಬೆಳ್ಸೋಣ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸೊ ಓಕೆ, ಇನ್ನೇನ್ ಜಾತ್ರೆ ಶುರು ಆಗ್ತು, ಇನ್ನೇನ್ ಜಾತ್ರೆ ಬರ್ತು, ಜಾತ್ರೆ ವೈಬ್ಸ್ ಯಾವ ತರ ಇರುತ್ತೆ ನಿಮ್ಗೆ, ಯಾವ ತರ ಖುಷಿ ಆಗುತ್ತೆ ಜಾತ್ರೆಗಳಲ್ಲಿ?
ನಾನು ಈಗ ನೋಡ್ಬೋದು ಪ್ರಿಪ್ರೇಷನ್ ನಿಮ್ಗೆ ತೋರಿಸ್ತೀನಿ ಅಲ್ಲಿ.
ಹ್ಮ್ ಹ್ಮ್
ಈಗ ಗೂಟಗಳು ಮಾಡಿಸ್ಕೊಂಡೆ, ಹೋದ ವರ್ಷ ಪಾಲಿಶ್ ಮಾಡ್ಸಿ, ಇವಾಗ ತಿರ್ಗಿ ಹೊಸ ಪಾಲಿಶ್ ಮಾಡ್ಸಿದೀನಿ, ಮೇವೆಲ್ಲ ಕಟ್ ರೆಡಿ ಮಾಡ್ಸಿದ್ನಿ. ಇವತ್ತು ಅದೇ ಕೆಲಸ. ಈ ಮಧ್ಯಾಹ್ನ ಮೇಲೆ ಮಲ್ಲಿಗೆ ಎದ್ಮೇಲೆ ಹೊಸ್ದಾಗಿ ಎಲ್ಲ ಹಗ್ಗ ಮೊಗ್ಗಾರ ಹಾಕ್ಬೇಕು, ಕಪ್ದಾರ ಹಾಕ್ಬೇಕು, ಅದೇ ನಂಗೆ ಕೆಲಸ ಇನ್ನೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ಮೇಲೆ ಇವಕ್ಕೆ ಅಲಂಕಾರ ಮಾಡಕ್ ಜಾತ್ರೆಗೆ ಏನ್ ಬೇಕು ತಗೊಂಬೇಕು. ಈ ಈ ಸರಿ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಿದೀನಿ. ನಾಲ್ಕೈದು ಜೋಡಿ ಜೊ- ಎಲ್ಲ ಚಪ್ರ ಹಾಕ್ಸ್ತಾ ಇದೆ. ಈ ಸರಿ ಒಂದೇ ಜೋಡಿ ಅಲ್ವಾ, ಒಂದೇ ಜೋಡಿಗೆ ಆ ಬ್ಯಾರಿಗೇಟ್ ಇಡ್ಸಿ ಸುತ್ತ ಆ ಡಿಸೈನ್ ಮಾಡ್ಸೋಣ ಎಲ್ಲ ಬಟ್ಟೆಲಿ ಅಂತ ಹೇಳಿ ಒಂದೇ ಜೊತೆಗೆ ಕ್ಲೀನ್ ಮಾಡೋ ಅಂತ ಒಂದ್ ಪ್ಲಾನ್ ಮಾಡಿದೀನಿ.
ಹ್ಮ್ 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 ವಿಷಯ ತುಂಬಾ ವಿಶೇಷವಾಗಿ ಮಾಡ್ತಿದೀನಿ ಅಂತ ಹೇಳ್ತಿದ್ರೆ ಸೊ ಎಲ್ಲಾ ತಪ್ಪದೆ ಜಾತ್ರೆಗೆ ಬಂದು ಸೊ ಇವ್ರಿಗೊಂದ್ಕೆ ವಿಸಿಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಡಿಫ್ರೆಂಟ್ ಅಂತ
ಸೊ ಜಾತ್ರೆಲಿ ಈ ತರ ಇರುತ್ತೆ ಸರ್, ಎಲ್ಲ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ತುಂಬಾ ಜನ ಬರ್ತಾರೆ.
ಹ್ಮ್ ಹ್ಮ್
ಅವ್ರು ಬಂದ್ ನಮ್ಗೆ ಮಾತಾಡ್ಸಲಿ ನಮ್ಗೆ ಅದೇ ಖುಷಿ. ಏನೋ ನಮ್ಗೆ ಈ ಜೋಬಲ್ಲಿ ಎರಡ್ ಕೋಟಿ ಒಂದ್ ಕೋಟಿ ಈ ಬ್ಯಾಗ್ ಇಟ್ಕೊಂಡ್ ತಿರ್ಗಾಡಿದ್ರು ಜೋಬಲ್ಲಿ ಇಟ್ಕೊಂಡು ಯಾರು ಪ್ರೀತಿ ಅಷ್ಟು ಬೆಲೆ ಕೊಡಲ್ಲ, ಪ್ರೀತಿ ಕೊಟ್ಟು ಮಾತಾಡ್ಸಲ್ಲ.
ಹೌದು
ಈ ನಮ್ ಈ ಬಸವನದಿಂದ ಬಂದ್ ಮಾತಾಡ್ತಾರಲ್ಲ, ಅದಕ್ ಸಮಾನ ಇಲ್ಲ ಯಾರು.
ಹೌದು. ಹ್ಮ್ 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 ಹ್ಮ್
ನೀವ್ ಎಷ್ಟೇ ಏನೇ ಮಡಗಿರ್ಲಿ. ಆಮೇಲೆ ನಮ್ ದನ ಸಾಕೋದ್ರಿಂದ high level low low level ಇಂದ ಹೈ ಲೆವೆಲ್ ಇದಾರೆ ಜನ ಜನ.
ಹೌದು ಸರ್.
ನಾವೆಲ್ಲ ಸ- ಒಂದೇ ತರ ಇದೀವಿ.
ಹ್ಮ್ ಹ್ಮ್ ಹ್ಮ್
ನಿನ್ ಕೀಳು ಮೇಳು ಹೈ ಲೆವೆಲ್ ಲೋ ಲೆವೆಲ್ ಇಲ್ಲ, ಎಂತವ್ರು ಒಂದೇ ಚ- ಜಾತ್ರೆಗೆ ಹೋಗ್ತೀವಿ, ಅಲ್ಲೇ ಊಟ ಮಾಡ್ತೀವಿ, ಅಲ್ಲೇ ಮಲಗ್ತೀವಿ ಎಲ್ಲರೂ. ಅದು ಖುಷಿನೇ ಬೇರೆ, ಅದ್ ಮಜಾನೇ ಬೇರೆ, ಇಲ್ಲೇ ಬೇರೆ ಮಜಾನೇ.
ಆ ಜಾತ್ರೆ ಫೀಲೇ ಒಂಥರ ಬೇರೆ ಅಲ್ವಾ?
ಆ ಚಳಿ ಆಗ್ಬೋದು, ಸೆಕೆ ಆಗ್ಬೋದು, ನೈಟ್ ಫುಲ್ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಪಾರ್ಟಿ ಮಾಡ್ಕೊಂಡು ಊಟದ್ದಾಗ್ಬೋದು, ನೀ ಅದ್ ಮಾಡು ಇದ್ ಮಾಡು.
ರೈತರೆಲ್ಲ ಸೇರಿ ಒಂದ್ ಹೇಳಿದ್ರಿ ಕಳೆದ ಟ್ರಿಪ್ ಇದ್ದಂಗೆ ನಮ್ಗೆ ಜಾತ್ರೆಗಳಿದ್ದಂಗೆ.
ಏ ಅದು ಏ ಟ್ರಿಪ್ ಈಗ ಎಕ್ಸಾಂಪಲ್ ಈಗ ನಾನೇ ಹೇಳ್ತೀನಿ ನಾನೇ ಹೇಳ್ತೀನಿ ನಾವೆಲ್ಲ ಹೋಗ್ತೀವಿ ಹೊರಗಡೆ. ಏ ನಮ್ ರೈತರೆಲ್ಲೂ ಹೋಗಲ್ಲ.
ಹೌದು ಸರ್.
ಅವ್ರು ಹೋಗೋದೇ ಜಾತ್ರೆ ವರ್ಷಕ್ಕೆ ಒಂದ್ಸರಿ ಒಂದ್ ವಾರ.
ಹ್ಮ್ ಹ್ಮ್ ಹ್ಮ್
ಮೊದ್ಲೆಲ್ಲ ಹತ್ತೆರಡು ದಿನ ಇರೋದಂತೆ, ಈಗ ನಾಲ್ಕೈದು ದಿನ ಕಿತ್ಕೊಂಡು ಹೋಗ್ಬಿಡ್ತಾರೆ. ದಯವಿಟ್ಟು ಸ್ನೇಹಿತರೆ, ರೈತರಿಗೆ ಹೇಳಕ್ಕೆ ಇಷ್ಟಪಡೋದು, ಎಲ್ಲ ಮಾತಾಡ್ಕೊಳ್ಳಿ, ಕೇಳ್ಕೊಳ್ಳಿ. ಜಾತ್ರೆ ಯಾವಾಗ ಸ್ಟಾರ್ಟ್ ಎಲ್ಲ ಸೇರ್ಕೊಳ್ಳೋಣ, ಯಾವಾಗ ಎಂಡ್ ಎಲ್ಲ ಒಟ್ಟಿಗೆ ಹೋಗೋಣ. ಈಗ ಎರಡು ದಿನ ಮುಂಚೆ ಬಂದಿರ್ತಾರೆ, ಬೇಜಾರ್ಬಿಟ್ಟಿರ್ತದೆ. ಅವ್ರು ಬೇ- ಇರೋದು ಬೇರೆ ಲೇಟಾಗಿ ಬರ್ತಾರಲ್ಲ, ಬೇಗ ಹೊರ್ಟೋಗ್ಬಿಡ್ತಾರೆ.
ಹ್ಮ್
ಒಬ್ರು ಕಿತ್ಕೊಂಡು ಹೋದ್ವಿ ಅಂದ್ರೆ ಎಲ್ಲ ಪಟ ಪಟ ಕಿತ್ಕೊಂಡು ಹೋಗ್ಬಿಡ್ತಾರೆ.
ಹೌದು.
ಹಂಗ ಆಗದ್ ಬೇಡ, ಎಲ್ಲ ಮಾತಾಡ್ಕೊಂಡು ಒಟ್ಟಿಗೆ ಬಂದು ಒಟ್ಟಿಗೆ ಹೋಗಕ್ಕೆ ಹೇಳಕ್ ಇಷ್ಟಪಡ್ತೀನಿ ಜನಕ್ಕೆ.
ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಏನಿಲ್ಲ, ನಮ್ ದೇಶದ ಹಳ್ಳಿಕಾರನ ನನ್ ಕೈಲಾಗಿದ್ ನಾವು ಸಾಕೊಂಡು ಮೇಯಿಸ್ಕೊಂಡು ಉಳಿಸ್ತಾ ಇದೀವಿ. ಆ, ನಾನೇ ಈಗ ಹೊಸದಾಗಿ ಒಂದು ಹಸು ಕರು ಎಲ್ಲ ಮಾಡಿದೀನಿ, ಒಂದೊಂದಾಗಿ ಒಂದೊಂದಾಗಿ.
ಹ್ಮ್ ಹ್ಮ್ ಹ್ಮ್
ಆ ಈಗ ಎತ್ಕೊಳ್ಳಂತೂ ನಮ್ ಜೋ ಮನೇಲಂತೂ ಒಂದ್ ಜೋಡಿ ಎರಡು ಜೋಡಿ ಇರ್ತವೆ. ಜಾತ್ರೆ ಟೈಮ್ ನಾಲ್ಕು ಜೋಡಿ ಲಾಸ್ಟ್ ಟೈಮ್ ಆ ಜೋಡಿ ಇದ್ವು, ಈಗ ನೋಡಿ ಒಂದೇ ಜೋಡಿ.
ಹ್ಮ್
ಏನಕ್ಕೆ ಅಂದ್ರೆ ನನ್ಗೆ ಅಡ್ಜಸ್ಟ್ ಆಗ್ತಲ್ಲ ಎತ್ಕೊಳ್ಳು. ಜಾಸ್ತಿ ಅಮೌಂಟ್ ಕೊಟ್ರೆ ನಮ್ಮ ಹತ್ರ ತಗೊಳಕ್ ಬರ್ಬೇಕಲ್ವಾ.
ಹೌದು ಸರ್.
ಈ ನಾವ್ ಒಂದ್ ಜೋಡಿ ಉಳ್ಕೊಂಡ್ರೆ ಏನೋ ಜಾಸ್ತಿ ಜೋಡಿ ಏನೋ ಮಾಡ್ಬೋದು, ನಾಲ್ಕು ಜೋಡಿ ಉಳ್ಕೊಂಡ್ರೆ ನಂತರ ಸುಮಾರು ಜನ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಫಸ್ಟ್ ಆಫ್ ಆಲ್ ಈ ಮೊದ್ಲಿಂದನೂ ಈ ಸರಿ ಜಾತ್ರೆಯಲ್ಲಿ ವ್ಯಾಪಾರನೇ ಇಲ್ಲ ಎಲ್ಲೂನು. ಚಪ ಎಂತೆಂತ ಎತ್ತು ಘಾಟಿಲಿ, ಸಪ್ಲಮಲ್ಲಿ, ಬೂಕದಲ್ಲಿ ಎಂತೆಂತ ಎತ್ತು ಚಪ ಚಪ್ರದವು ಮಾರಿಲ್ಲ ಅಂದ್ರೆ ನನ್ಗೆ ಬೇಜಾರಾಗುತ್ತೆ.
ಹೌದು ಸರ್.
ಏನಂದ್ರೆ ನಾವು ಸಾಕ್ತಿವಲ್ಲ, ಜನ ಸಾಕ್ತಿದೀವಲ್ಲ, ಗೊತ್ತು ಅದು ಕಷ್ಟ ನಮ್ಗೊತ್ತು ಎಷ್ಟು ಮಾಡ್ತೀವಿ ಅಂತ. ನಾನು ಊಟ ಮಾಡ್ತೀನಿ ಇಲ್ವೋ, ಈಗ ಬೆಳಗ್ಗೆ ಟಿಫನ್ ಮಾಡಿ ಹನ್ನೆರಡು ಗಂಟೆಗೆ ನೀವು ಬಂದೆ ಬರಕ್ ಮುಂಚೆ, ಈಗ ನಮ್ ಇವಕ್ ರೆಡಿ, ಮಲ್ಬಿಟ್ಟವ ಆಗ್ಲೇ ತಿನ್ಕೊಂಡು.
ಹ್ಮ್ ಹ್ಮ್ ಹೌದು, ನಮ್ ಬರಕ್ ರೆಡಿ ಆಗಿತ್ತೆಲ್ಲ ತೊಳೆದು ಆಗ್ಲೇ
ಆ ತರ ರೆಡಿ ಹಿಂಗೆ ಸೋಮವಾರ ತೊಳೆದು ಇವತ್ತು ವಾರಕ್ಕೆ ಎರಡು ದಿನ ತೊಳಿತೀವಿ, ಈ ತರ ರೆಡಿ ಇರ್ತವೆ. ನಮ್ಗೆ ಅದೇ ಖುಷಿ. ಏನಿಲ್ಲ ಬಸವಣ್ಣ ದೇವ್ರು ಮಲಗ್ಬಿಟ್ಟು ನಾಲ್ಕು ಗೊರಕೆ ಹೊಡ್ಬಿಟ್ಟ ಅಂದ್ರೆ ನಮ್ಗೆ ಅದೇ ಮನೆಗೆ ಆಯಸ್ಸು ಆರೋಗ್ಯ ಅಭಿವೃದ್ಧಿ ಎಲ್ಲರಿಗೂ ಆಗ್ಬಿಟ್ಟು.
ನೆಮ್ಮದಿ. ಸೊ ನೋಡ್ತಾ ಇರ್ಬೋದು ವೀಕ್ಷಕರು, ಹಿಂದೆ ನಿಮ್ದೆ ತಿನ್ಬಿಟ್ಟು ಮಲಗಿದಾವೆ ಎರಡು ಎತ್ಕೊಳ್ಳೋವೆ. ಸರಿ, ಮೇಲೆ ಯಾವಾಗ್ಲೂ ಇದೇ ತರ ಇರುತ್ತಲ್ವಾ?
ಹಾ, ನನ್ಗೆ ಯಾವಾಗಲೂ ಹಿಂಗ್ ಕ್ಲೀನ್ ವಾರಕ್ಕೆ ಎರಡ್ ಸರಿ ಎಲ್ಲ ಕೊಟ್ಟಿಗೆ ಆಗ್ಬೋದು, ನಾನು ಒಳಗಡೆ ನೋಡ್ಬೋದು ನೀವು.
ಹ್ಮ್ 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 ಹ್ಮ್
ಕೊಟ್ಟಿಗೆ ಗಿಟ್ಗೆ ಎಲ್ಲ ಕ್ಲೀನ್ ಆಗಿ ಹಿಂಗ್ ಇರ್ಬೇಕು. ಆಮೇಲೆ ಗಂಧ ಸ್ಮೆಲ್ ಮಾತ್ರ ಗಮ್ ಅನ್ಬೇಕಷ್ಟೇ, ಇನ್ನೇನು ಸ್ಮೆಲ್ ಇರಬಾರ್ದು, ಧೂಳು ಇರಬಾರ್ದು, ಕೊಳೆ ಇರಬಾರ್ದು.
ಹ್ಮ್ ಹ್ಮ್ ಅವ್ನು ಇನ್ನೊಂದು ಅಟ್ರಾಕ್ಷನ್ ಅಂತಂದ್ರೆ ದನಗಳ ಮಧ್ಯೆ ಚಿಕ್ಕ ಚಿಕ್ಕ ಬಂಡೂರು ಮರಿಗಳನ್ನ ಬಿಡ್ತಾರೆ. ಯಾವ ಕಾರಣಕ್ಕೆ ಬಿಡ್ತಾರೆ?
ಆ, ಈಗ ಎಕ್ಸಾಂಪಲ್ ನೋಡಿ, ಇಲ್ಲಿ ಬಿಟ್ಟು ನಿನ್ನೆ ಐತಲ್ಲ ಜೊತೆಲೆ ಅದೇ ಆ ಜೊತೆ ಜಗಳ ಮಾಡಕ್ ಹೋಗ್ತಾ ಇದೆ.
ಹ್ಮ್
ಇದು ಆಕ್ಚುಲಿ ಬೀಳೋದು ಕಣ್ದೃಷ್ಟಿಗೆಲ್ಲ.
ಹ್ಮ್
ಎತ್ತುಗಳಿಗೆ ಕಣ್ದೃಷ್ಟಿ ಆದಾಗ ತಿಂಡಿ ತಿನ್ನಲ್ಲ, ಸಪ್ಪೆ ಆಗ್ಬಿಡ್ತವೆ.
ಹ್ಮ್ ಹ್ಮ್ ಹೌದು,
ಮರಿ ಮೇಲೆ ಬೀಳ್ಲಿ ಅಂದ್ಬಿಟ್ಟು ಅಟ್ರಾಕ್ಷನ್ಗೆ.
ಅಂದ್ರೆ ಅಟ್ರಾಕ್ಷನ್ ಅಂತ ಜನ ಅದನ್ನ ನೋಡ್ತಾರೆ ಅನ್ನೋ ತರ ಅಟ್ರಾಕ್ಷನ್ಗೋಸ್ಕರ.
ಹೌದು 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 ಅದ್ ನೆನಪಿದೆ. ಮಿಕ್ಕಿದೆಲ್ಲ ಒಳ ಕಟ್ಟಾಕೋದು, ಇಲ್ಲೇ ಪಕ್ಕದಲ್ಲೇ ಕಟ್ಟಾಕ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಇದು ಬಂದಷ್ಟು ನೋಡು ಫಸ್ಟ್ ಮೇಲೆ ಇಲ್ಲಿ ಅಂತ. ಇದಕ್ಕೂ ಕಪ್ಪಿಟ್ಟು ಇದಕ್ಕೂ ಇಡ್ಬಾ ಕಣ್ಮುಚ್ಚಿ ಬೀಳ್ಬಾರ್ದು ಅಂತ ಇದಕ್ಕೂ ಕಪ್ಪ ಹಾಕಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ದನಗಳು ಇರ್ತವೆ, ಅದ್ ನಮ್ಮ ಮನ್ಸಿಗಿಂತ ಸೆನ್ಸಿಟಿವ್ ನಮ್ ದನಗಳು.
ಹ್ಮ್ ಹ್ಮ್ ಹ್ಮ್
ಅದನ್ನ ಅಷ್ಟೇ ಹೊಡ್ಗೆ ಕೆಲಸ ಮಾಡಿಸ್ತಾರೆ ಎಲ್ಲಾ ಕೆಲ್ಸಕ್ಕೂ, ಅಷ್ಟೇ ಸೇಫ್ಟಿಯಾಗಿ ಸಾಕೋತೀವಿ ನಾವು.
ಹ್ಮ್ ಓಕೆ.
ಅದ್ ನೀವ್ ನೋಡ್ಬೋದು, ಒಂದ್ ಕರೆ ಆಗ್ಬೋದು, ಒಂದ್ ಇದಾಗ್ಬೋದು, ನೋವಾಗ್ನ ಇಷ್ಟಪಡಲ್ಲ, ಇಮಿಡಿಯೇಟ್ ಅಲ್ಲೇನೆ ಆ ತರ ಸಾಕೊಂಡಿರ್ತೀವಲ್ಲ, ಕಣ್ದೃಷ್ಟಿ ಆಗ್ಬಾರ್ದು ಅಂತ ಒಂದ್ ಕುರಿ ಸಾಕೊಂಡಿರ್ತೀವಿ.
ಕಂಪ್ಲೀಟ್ ಕೊಂಬ್ ಮಾಡ್ತಿದ್ದೀರಾ? ಕೊಂಬ್ ಮಾಡ್ತಾ ಇರುವಾಗ ಆ ಕಷ್ಟ ಏನಾಗ್ಲಿಲ್ಲ, ಫುಲ್ ಕೊಂಬೆಲ್ಲ ಇದಾಗ್ಬಿಟ್ಟಿತ್ತು.
ಅದು ಹೇಳಕ್ ಅಸಾಧ್ಯ. ಆಮೇಲೆ ಮಾಡ್ಸೋನ್ಗೆ ಮತ್ತೆ ಮಾಡೋನ್ಗೂ ಡಬಲ್ ಗುಂಡಿಗೆ ಬೇಕು.
ಹೌದು.
ಆ ನಮ್ಮ ದೇವರಾಜ್ ಅಂತ ಇದಾರೆ, ಕೆಂಪನಹಳ್ಳಿ ದೇವರಾಜ್ ಅಂತ. ಆ, ಬೇರೆಯವ್ರು ಮಾಡ್ತಾ ಸ್ನೇಹಿತರು ಎಲ್ಲ ಮಾತಾಡ್ತೀವಪ್ಪ.
ಹ್ಮ್
ನಾನ್ ಕಂಡ ಮಟ್ಟಿಗೆ ನಮ್ ಕೆಂಪನಹಳ್ಳಿ ದೇವರಾಜು ದೊಡ್ಡತ್ಗೆ ಅವ್ರು ಬಿಟ್ರೆ ಬೇರೆಯವ್ರು ಇಲ್ಲ.
ಹ್ಮ್ ಹ್ಮ್
ಇದಾರೆ ಇನ್ನು ತುಂಬಾ ಜನ ಮಾಡ್ತಾರೆ, ಎಲ್ಲಾರು ಮಾಡ್ತಾರೆ, ಭೇದ ಭಾವ ಏನಿಲ್ಲ. ನನ್ನ ನಮ್ ಭಾಗದಲ್ಲಿ ದೇವರಾಜು ತುಂಬಾ ಜನ ಲೈಕ್ ಮಾಡೋದು ದೇವರಾಜನೇ, ನಾನು ಕರ್ಸೋದು ದೇವರಾಜನೇ.
ಬಟ್ ನಮ್ ಭಾಗದಲ್ಲಿ ಎಷ್ಟು?
ಒಂದು ತಿಂಗಳು ವೇಟ್ ಮಾಡಿದೀವಿ ಮಾಡ್ಸಕ್ಕೆ.
ಒಂದು ತಿಂಗಳು.
ಆ, ಇದು ತಗೊಂಡು ಫೋನ್ ಮಾಡ್ದೆ, ಅಣ್ಣ ಹದಿನೈದು ದಿನ ಬರಲ್ಲ, ತಿರ್ಗಾ ಒಂದು ತಿಂಗಳು ಕಾಯ್ದೆ, ಒಂದೂವರೆ ತಿಂಗಳು ಕಾಯ್ದು ನಾನು ಇವಾಗ ಮಾಡ್ಸಿರೋದು. ನಾನು ಇವಾಗ ಮಾಡಿಸ್ಬೇಕಾದ್ರೆ ಅಷ್ಟೇನೆ ಮೂರ್ ದಿನ ತಿಂಡಿ ಕೊಟ್ಟಿಲ್ಲ ಇವಕ್ಕೆ.
ಹ್ಮ್ ಹ್ಮ್ ದೊಡ್ಡದು ದಮ್ ಕಟ್ಟುತ್ತೆ ಅಂತ.
ಫುಲ್ ದಮ್ ಕಟ್ಟತ್ತೆ. ಅವತ್ತೇ ಒಂದೇ ದಿನ ಗೊರ್ಸು ಕೊಂಬೆಲ್ಲ ಮಾಡ್ಬೇಕಲ್ಲ.
ಹ್ಮ್
ಇಮಿಡಿಯೇಟ್ ಮೂರ್ ಗಂಟೆ ಕೆಲಸ ಮಾಡಾಯ್ತು, ನಾಲ್ಕು ಗಂಟೆ ಡಾಕ್ಟರ್ ಇದ್ರು.
ಹ್ಮ್ ಅದೇ ಇಂಜೆಕ್ಷನ್ಸ್ ಎಲ್ಲ ಮಾಡಿ.
ಹಿಂಗ್ back to back medicine ಶುರು ಮಾಡ್ಬಿಟ್ವಿ. ಅಷ್ಟು ಪೇನ್ ಇರ್ತದೆ. ಏ ಮನುಷ್ಯ ಮೂಳೆ ಮುರ್ದಿ ಹೆಂಗ್ ಕಟ್ತಾರೆ, ಪಿ ಒ ಪಿ ಕಟ್ತಾರೆ, ಸೇಮ್ ಅದೇ ತರ ಅವಕ್ಕೂ ನಾವು ನಾ ಮನುಷ್ಯನ ಅನಸ್ಯ ಅವಕ್ಕೂ ಕೊಡ್ತಾರೆ, ಅನಸ್ಯ ಕೊಡ್ತಾರೆ.
ಹ್ಮ್ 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 ಹ್ಮ್
ನಾವು ಕೊಡಿಸ್ಲಿಲ್ಲ ದೊಡ್ಡ ಎತ್ತೆ ಅಂತ ಹೇಳಿ ಕಲರ್ ಇದ್ವಲ್ಲ, ಕಲರ್ ಒಂದೊಂದು ಚೇಂಜ್ ಆಗ್ಬಿಡ್ತದೆ ಕಲರ್.
ಓಕೆ.
ಹಂಗಾಗಿ ನಾವು ಹಂಗೆ ಮಾಡ್ಸಿದ್ವಿ.
ಸೊ ಎಷ್ಟು ಅವರ್ ಬೇಕಾಗಿದೆ ಪ್ರೊಸೀಜರ್ ಮಾಡಕ್ಕೆ, ಕೊಂಬ್ ಮಾಡಕ್ಕೆಲ್ಲ?
ಬೆಳಗ್ಗೆ ಒಂದ್ ಒಂಬತ್ತು ಗಂಟೆ ಶುರು ಮಾಡಿದ್ರೆ ಒಂದ್ ಜೋಡಿಗೆ ಒಂದ್ ನಾಲ್ಕು ಅವರ್ ಬೇಕು.
ಬರೀ ಕೊಂಬ್ ಮಾಡಕ್ಕೆನಾ ಅಥವಾ?
ಕೊಂಬ್ ಮಾಡಕ್ ವರದಿ ಕಿಟಕಿ ಕೊಂಬ್ ಕಟ್ಟಿ ಏರ್ಸೋರ್ಗುನು ಎರಡತ್ತಿಗೆ ನಾಲ್ಕು ಅವರ್ ಬೇಕು. ಅದು ಕಡಿಮೆ, ಚಿಕ್ಕವಾಗ ಬೇಕಾಗ್ಬಿಡ್ತದೆ, ದೊಡ್ಡ ಲೇಟು.
ಹ್ಮ್
ನಮ್ಮ ಹೆಂಗಂದ್ರೆ ಪ್ಯಾಚ್ ಆದ್ರೆ ಲೇಟು.
ಹ್ಮ್
ನಾವೇನ್ ಪ್ಯಾಚ್ ಹಾಕ್ತೀವಿ ಅಂತ ಹೇಳ್ತೀವಿ, ಉದ್ದ ತುಂಡ ಪ್ಯಾಚ್ ಹಾಕ್ ಮಾಡಿದ್ರೆ ಇನ್ನೂ ಲೇಟ್ ಆಗ್ಬಿಡ್ತದೆ.
ಹ್ಮ್ ಹ್ಮ್
ಪ್ಯಾಚ್ ಒಣಗ್ಬೇಕು, ಗಮ್ಮ ಕಣ್ಸಿ ಒಣಗ್ಬೇಕು, ಅದನ್ನ ಒರಿಬೇಕು, ತಿರ್ಗಿ ಬಟ್ಟೆ ಸುತ್ತಬೇಕು, ಬಟ್ಟೆ ಒಣಗ್ಬೇಕು, ತಿರ್ಗಿ ಎತ್ಕೆಡಗ್ಬೇಕು, ತಿರ್ಗಿ ಮುರಿಬೇಕು.
ಹ್ಮ್ ಹ್ಮ್ ಹ್ಮ್
ಆ ದಿವ್ಸ ಬೆಳಿಗ್ಗೆ ಸಂಜೆ ಫ್ಲೋರ್ ಒಂದ್ ಜೋಡಿಗೆ.
ಒಂದ್ ಜೋಡಿಗೆ.
ಆ ಹಂಗಾಗಿ ನಮ್ಮವೇನು ಅಂದ್ರೆ ಪ್ಯಾಚ್ ಮಾಡಿಲ್ವಲ್ಲ, ಹಂಗಾಗಿ ಬೇಗ ಪ್ರೊಸೆಸ್ ಆಯ್ತು. ಆಮೇಲೆ ನಾನ್ ಮಾಡಿಸಿದಾಗ ಅವತ್ತು ನೀವು ಕಲರ್ ವಿಡಿಯೋ ನಾನು ನೋಡಿರ್ಬೇಕು, ಅವತ್ತು ಐದು ಎತ್ತಿಗೆ ಮಾಡ್ಸಿದ್ವಿ.
ಹಾಗೆ.
ಪ್ಯಾಚು ಕೊಂಬೆಲ್ಲ ಸೇರ್ಸಿ ಐದು ಐದು ಎತ್ತಿಗೆ ಮಾಡ್ಸಿದ್ವಿ.
ಹ್ಮ್ ಹ್ಮ್
ಯಾವಾಗ ದೇವರಾಜ್ ಬಂದ್ರೆ ನಮ್ಗೆ ಒಂದಿನ ಆಗ್ಬಿಡುತ್ತೆ, ಬೆಳಗ್ಗೆ ಎಂಟು ಗಂಟೆ ಬಂದ್ರೆ ಸಂಜೆ ಆರು ಗಂಟೆ ಚೌಕ್ ಮಾಡ್ಬಿಟ್ಟು ಹೋಗ್ತಾರೆ.
ಇಲ್ಲೇ ಮಾಡ್ತಾರೆ.
ಇಲ್ಲೇ ನಮ್ದು ಇಲ್ಲಿ ನೋಡಿದ್ರಲ್ಲ, ಇಲ್ಲೇನೆ ಬಿಸಿಲು ಕಟ್ಟಾಕೊಳ್ಳೋದು, ಅಲ್ಲಿ ನೆರಳು ಕಟ್ಟಾಕೊಳ್ಳೋದಲ್ಲಿ ಎಲ್ಲ ಕೆಡ ಕೆಡ್ಕೋತೀವಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಮ್ ಸ್ನೇಹಿತರು ಬರ್ತಾರೆ, ಅಲ್ಲ ಆಗ್ಲೇನೆ ಅಲ್ಲೇ ಒಟ್ಟಿಗೆ ಒಬ್ಬೊಬ್ರು ಗುಡ್ಸ್ ಮಾಡ್ತಾರೆ, ಒಬ್ರು ಕೊಂಬ್ ಮಾಡಿಸ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಫ್ರೆಂಡ್ಸ್ ಹುಡುಗರೆಲ್ಲ ಬರ್ತಾರೆ, ನಮ್ಮ ಹುಡುಗರೆಲ್ಲ ಪಟ್ ಪಟ್ ಅಂತ ಕೆಲಸ ಮಾಡ್ಕೊಡ್ತೀವಿ.
ಹ್ಮ್ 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 ಹ್ಮ್
ಆಮೇಲೆ ಆ ಕೊಂಬ್ ಕೆಲಸ ಬಂದ್ರೆ ನಮ್ ನಮ್ಮ ಸ್ನೇಹಿತರಿದ್ದಾರೆ, ನಮ್ಮ ಗಂಜಾಮ್ ಗುರು, ಆಮೇಲೆ ಚಂದ್ರು ಅಂತ ಬನ್ನಹಳ್ಳಿಯವರು, ಅವರು ದೇವರಾಜಿಗೆ ಫುಲ್ ಹೆಲ್ಪ್ ಮಾಡೋದೆ ಅವರು.
ಹ್ಮ್ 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 ಹಾ ಹಾ ಹಾ
ಗುಡ್ಸ್ ಮಾಡಕ್ ಬಂದಾಗ ನನ್ನ ಸ್ನೇಹಿತರಿದ್ದಾರೆ, ನನ್ನ ಕ್ಲೋಸ್ ಫ್ರೆಂಡ್ಸ್, ಮಂಡ್ಯ ಕಿರಣ, ಚನ್ನಪಟ್ಟಣ ಬಾಯ್ಸ್ ಎಲ್ಲಾರು, ಒಬ್ರಲ್ಲ ಎಲ್ಲ ಬಂದು ಒಂದಷ್ಟು ಜನ ಬಂದು ಎಲ್ಲ ಅವ್ರವ್ರ ಕೆಲ್ಸ ಅವ್ರ, ನಂದು ಒಂದು ಭೇದ ಭಾವ ಇಲ್ಲ, ಬ್ಯಾಕ್ ಟು ಬ್ಯಾಕ್.
ಹ್ಮ್ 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 ಕೆಲಸ ಮಾಡ್ತಾ ಹೋಗ್ತಾರೆ.
ಈಗ ದೇವರಾಜು ಎಲ್ಲ ಕೊಂಬನ್ಸ್ಕೊಟ್ರೆ ನಾವ್ ಬಿಚ್ಕೊಂಡು ಹೊರ್ಕೋತೀವಿ, ಸ್ಯಾಂಡ್ ಪೇಪರ್ ಉಜ್ತೀವಿ, ಎತ್ಕೊಡಿಕೋತೀವಿ, ಇಟ್ಕೋತೀವಿ.
ಹ್ಮ್ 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 ಹ್ಮ್
ಮೇನ್ ಇಟ್ಕೊಳ್ಳೋದಿದೆಯಲ್ಲ ಅದು ಧೈರ್ಯ ಬೇಕು.
ಹ್ಮ್
ಆಮೇಲೆ ಮಾಡೋರ್ಗ್ ಧೈರ್ಯ ಬೇಕು, ಡಬಲ್ ಗುಂಡಿಗೆ ಬೇಕು ಅವನಿಗೂ, ಮಾಡ್ಸೋನ್ಗೂ ಬೇಕು ಡಬಲ್ ಗುಂಡಿಗೆ.
ಯಾಕಂದ್ರೆ
ನಮ್ ದೊಡ್ಡ ಎತ್ತು ಅಂತ ನಾನು ಒಟ್ನಲ್ಲಿ ಕೊಂಬ್ ಮಾಡ್ಬೇಕಾದ್ರೆ ಇರ್ತೀನಿ, ನಾನೆಲ್ಲ ಮಾಡಿ ಇಟ್ಕೊಡ್ತೀನಿ. ಅಲ್ಲಿ ಅದೆಲ್ಲ ಬರ್ಲಿ ಅಂದಾಗ ಮುರಿಬೇಕಾದ್ರೆ ನಾನು ಇರಲ್ಲ, ನನ್ಗೆ ಅಂತ ಬೇಜಾರ್, ಸಾಕಿರ್ತೀವಲ್ವಾ ಬೇಜಾರಾಗತ್ತೆ, ಸೈಡ್ ಬಂದ್ಬಿಡ್ತೀನಿ.
ಹೌದು, ಬಟ್ ಅನಿವಾರ್ಯ ಏನು ಮಾಡಕ್ಕಲ್ಲ, ಮಾಡ್ಲೇಬೇಕು ಅಟ್ರಾಕ್ಷನ್ಗೋಸ್ಕರ.
ಆಮೇಲೆ ಮಾಡಲ್ಲ ಮಾಡಿ ಅವ್ರು ಮಾಡೋದ್ರಿಂದ ಅಂತ ಚಂದ ಕಾಣೋದಿತ್ತು.
ಹೌದು.
ನಾನು ಈ ಕೊಂಬಾಡೋರು ಎಲ್ಲಾರ್ಗೂ ಹೇಳೋದಿದೆ, ಎಲ್ಲಾರ್ಗೂ ನಮಸ್ತೆ ಅಪ್ಪ, ನಿಮ್ದು ಎಲ್ಲಾರು ಎಲ್ಲಾ ಎತ್ತುನು ಮೆರಿಬೇಕು ಅಂತ ನೀವೇ ಕಾರಣ ಕೊಂಬಾಡೋರು. ಏನಕ್ಕೆ ಅಂದ್ರೆ ಅಂದ ಚಂದ ಮತ್ತೆ ತರೋರೆ ಅವ್ರು.
ಹಾ ಓಕೆ.
ಈಗ ಹೆಂಗಂಗ ಇರುತ್ತೆ ಹೆಂಗ್ ಕಾಣ್ತಿದೆ, ಈಗ ಸ್ಟ್ರೈಟ್ ಮಾಡಿ ಕೂರ್ಸಲ್ಲೇ ಅದು ಅಂದ ಚಂದನೇ ಬೇರೆ.
ಈ ಬಾರಿ ಕಳೆದ ಬಾರಿಗೂ ತುಂಬಾ ಡಿಫ್ರೆನ್ಸ್ ಕಾಣ್ತಿದೆ ಈ ಎತ್ತಲ್ಲೇ ನೋಡ್ತಾ ಇರ್ಬೋದು.
ಹೌದು ಹೌದೌದು, ಇಲ್ಲೇ ನಮ್ಮೆತ್ತೆ ಲಾಸ್ಟ್ ವಿಡಿಯೋ ಒಂದು ಫೋಟೋ ಕಳ್ಸ್ಕೊಡ್ತೀನಿ ನಿಮ್ಗೆ ನೋಡ್ರಿ.
ಹಾ
ಹಿಂಗ ಹೆಂಗೋ ಇದ್ವು, ಈಗ ಹೆಂಗ್ ಕಾಣ್ತ ನೋಡ್ರಿ, ಒಂಥರ ಗಾಡಿ ಎತ್ಕೊಂಡಂಗ್ ಕಾಣುವ, ಈಗ ಒಂಥರ ಈ ಶೋಕಿ ಎತ್ಕೊ ಈ ಕರು ಕಂಡಂಗ್ ಕಾಣ್ತಾ ಕೊಂಬು.
ಹಾ
ಆಮೇಲೆ ಫುಲ್ ನಮ್ಮ ಎತ್ತದೆಲ್ಲ ಒರಿಜಿನಲ್ ಕೊಂಬೆ, ಒಂಚೂರು ಯಾವ್ದಕ್ಕೂ ಪ್ಯಾಚ್ ಇಲ್ಲ.
ಒರಿಜಿನಲ್ ಕೊಂಬ. ಸೊ ಪ್ಯಾಚ್ ಹಾಕ್ಸ್ಕೊಂಡಿದ್ದೀರಾ ಮುಂದೆ?
ಒಂದೊಂಚೂರು ಈ ಕಡೆ ಎಡಗಡೆ ಎತ್ತಿ ಒಂದ್ ಎರಡೆರಡು ಇಂಚ್ ಹಾಕ್ಸ್ಬೇಕಷ್ಟೇನೆ. ಅದು ಒರಿಜಿನಲ್ ಸ್ವಲ್ಪ ಉದ್ದ ಇದೆಯಲ್ಲ, ಇದಕ್ಕೊಂದ್ ಎರಡು ಇಂಚ್ ಕಡಿಮೆ ಇದೆ, ಒಂದೂವರೆ ಇಂಚ್ ಎರಡು ಇಂಚ್ ಅಷ್ಟೇನೆ.
ಹಾ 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 ಹ್ಮ್
ಅದು ಜಾತ್ರೆ ನಾವೇ ಹಾಕೋಣದಿರೋದು ಅಂತ ಹೇಳಿ ಈಗ ಅವ್ರು ಕೆಲಸ ಇರ್ತದೆ, ಒಂದು ಬರಕ್ ಹೋದ್ರೆ ಬೆಳಗ್ಗೆ ಸಂಜೆ ಗಂಟೆ ಆಗ್ಬಿಡ್ತದೆ, ಒಣಗ್ಬೇಕು.
ಜಾತ್ರೆಲಿ ಹಾಕೊಳ್ಳೋದು ಅಂತ ಹೇಳಿ.
ಜಾತ್ರೆ ಫ್ರೀ ಇದ್ದಾಗ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನಿದೀನಿ ನಾನೇನೆ. ಹಂಗಾಗಿ.
ಓಕೆ ವೀಕ್ಷಕರೇ, ಇಷ್ಟು ಜಾತ್ರೆ ಬಗ್ಗೆ ವಿಡಿಯೋ ಆಗಿತ್ತು. ಸೊ ಜಾತ್ರೆ ನೋಡೋಣ ಯಾವ ರೀತಿ ಮಾಡ್ತಿದ್ರೆ, ಏನು ಎಂತ ಯಾವ ರೀತಿ ಚಪ್ರ ಹಾಕಿದ್ದಾರೆ ಅಂತ ಹೇಳಿ ಜಾತ್ರೆ ಒಂದು ವಿಡಿಯೋ ಮಾಡೋಣ ಇರುತ್ತೆ. ಸೊ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you for watching.